ಹೌದು, ಏನು ನಿಮ್ ಸ್ಟೋರಿ ಕತೆ?
ನಂಗೊಬ್ಳು ಸುಂದರವಾದ ಹೆಂಡತಿ ಇದ್ಲು.
ಸಂತೋಷ ಸ್ವಾಮಿ. ಅವ್ರು ಯಾವ ಮಠದ ಬಾಗ್ಲು?
ಇಲ್ಲ, ಓಡೋಗ್ಬಿಟ್ಲು ನನ್ನ ಫ್ರೆಂಡ್ ಜೊತೆ.
ಪಿಳ್ಳೆ ಪಿಸ್ಕೇನಾರು ಮಾಡಿದ್ರು?
ಎರಡು ಮಕ್ಳು, ನನಗಲ್ಲ ಅವನ್ಗೆ.
ಈ ವಿಶ್ವರೂಪ ನೋಡಿದ್ರೆ ಯಾವಳ್ ತಾನೇ ಜೊತೆಗಿರ್ತಾಳೆ. ಸುಂದರವಾದ ಹೆಂಡತಿನ ಮೇಂಟೈನ್ ಮಾಡೋ ಪರ್ಸನಾಲಿಟಿನ ಇದು. ಅಲ್ಲ ಕುಬೇರ್ ಪ್ರಭು, ನಿಮ್ ಹೆಂಡತಿ ಓಡದಾಗ ತಾವೇನ್ ಮಾಡ್ತಿದ್ರು? ಏನಿದು ಸ್ಪೆಷಲ್ ಫಿಟ್ಟಿಂಗು? ಕೋಡ್ಬಳೆ ಕಬ್ಬಣದ್ದು?
ಒಬ್ಬ ಜ್ಯೋತಿಷ್ಯ ಹೇಳಿದಾನೆ, ಕಬ್ಬಣದ ಬಳೆ ಹಾಕೊಂಡ್ರೆ ಶನಿ ಹೆಗ್ಲಿರಲ್ಲ ಅಂತ.
ಸುಂದರವಾದ ಹೆಂಡತಿನ ಫ್ರೆಂಡೇ ಎತ್ತಾಕೊಂಡೋಗಿ ಜಡೆಯೆಲ್ಲ ತಿರಿಯಾಗಿ ದರಿದ್ರನೇ ಬೇಡಿ ಹಾಕೊಂಡ್ ಕಾಲತ್ರ ಬಿದ್ದಿರ್ಬೇಕಾದ್ರೆ ಇನ್ಯಾವ ಶನ್ಮಾತ್ಮ ಏನ್ ಮಾಡಕ್ಕಾಗತ್ತೆ? ಕತೆ ತುಂಬಾ ಸೂಪರ್ ಆಗಿದೆ. ಬರ್ಲೆ ಅಣ್ಣ, ಒಂದು ರಿಕ್ವೆಸ್ಟ್, ಅಕಸ್ಮಾತ್ ಶನಿ ಏನಾದ್ರೂ ನಿಮ್ಮೆದುರಿಗೆ ಬಂದ್ರೆ ನೀವು ಅವನ ಹೆಗ್ಲೇರ್ ಬಿಡ್ಬೇಡಿ, ಆಮೇಲೆ ಅವನು ಎಕ್ಕುಟ್ಟೋಗ್ಬಿಡ್ತಾನೆ. ದಯವಿಟ್ಟು ತಲೆ ಮೇಲೆ ತಲೆ ಬಿದ್ರು ಕೆರ್ಕೊಳ್ಳೋದ್ ನಿಲ್ಸ್ಬೇಡಿ, ಕೆರ್ಕೊಳ್ಳಿ.
ಮೂರ್ತಿಗಳೇ, ಕಳೆದ ಬಾರಿ ನೀವು ನಮ್ಮ ವಾಹಿನಿಗೆ ಬಂದಿದ್ದಾಗ ಪರಿಸ್ಥಿತಿ ಬೇರೆಯೇ ಇತ್ತು. ನೋಡಿ, ಕಾಲ ಎಷ್ಟು ಬೇಗ ಸರಿದು ಹೋಗುತ್ತೆ ಅಂದರೆ ಇವತ್ತು ಪರಿಸ್ಥಿತಿ ಬೇರೆಯೇ ಇದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಠ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದೀರಿ. ನಿಮ್ಮ ಸಂಚಿಕೆಗಳು ಈಗಾಗಲೇ ನಮ್ಮ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇದ್ದಾವೆ. ಆ ಸಂಚಿಕೆಗಳಲ್ಲಿ ಅನೇಕರು ನಿಮ್ಮ ಆ ಪಾತ್ರಗಳನ್ನು, ಬೇರೆ ಬೇರೆ ಚಿತ್ರಗಳ ಪಾತ್ರಗಳನ್ನು ಜ್ಞಾಪಿಸ್ಕೋತಾ ಇದ್ದಾರೆ. ಅದರಲ್ಲಿ ಮಠ ಚಿತ್ರದ ಪಾತ್ರನೂ ಒಂದು. ಆ ಮಠ ಚಿತ್ರ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ರೀತಿಯ ಚಿತ್ರವನ್ನು ಕೊಟ್ಟರು ಗುರುಪ್ರಸಾದ್ ಅವರು. ಅಲ್ಲಿಂದ ಮುಂದಕ್ಕೆ ಎಷ್ಟು ಅದ್ಭುತವಾಗಿ ಬೆಳೆಯಬಹುದಾಗಿದ್ದ ಒಂದು ಪ್ರತಿಭೆ, ಅಂಥ ಒಂದು ಪ್ರತಿಭೆ ಇಟ್ಕೊಂಡು ಅವರು ಜೀವನದಲ್ಲಿ ಸರಿಯಾದ ದಾರಿಯಲ್ಲಿ ನಡಿದೆ ಇತ್ತೀಚೆಗೆ ನಮ್ಮನ್ನು ಅಗಲಿ ಹೋಗಿದ್ದಾರೆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅವರಿಗೆ ನಾವು ಶ್ರದ್ಧಾಂಜಲಿ ರೂಪಕವಾಗಿ ಒಂದು ಸಂಚಿಕೆಯನ್ನು ಮಾಡಿದ್ದೀವಿ. ನೀವು ಅವರ ಜೊತೆಯಲ್ಲಿ ಕೆಲಸ ಮಾಡಿರೋದ್ರಿಂದ, ಅವರ ಆ ಮೊದಲನೇ ಚಿತ್ರದಲ್ಲಿ ನೀವು ಒಬ್ಬ ಪಾತ್ರಧಾರಿಯಾಗಿ ಭಾಗಿಯಾಗಿದ್ದರಿಂದ ನಿಮ್ಮ ಅನಿಸಿಕೆಗಳನ್ನು ಅವ್ರ ಬಗ್ಗೆ ಹಾಗೂ ಆ ಸಿನಿಮಾದ ನಿಮ್ಮ ಅನುಭವಗಳ ಬಗ್ಗೆ ಹೇಳಿ ಸರ್.
ಮೊದಲನೆಯದಾಗಿ ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿನ ಕರುಣಿಸಲಿ, ಅವ್ರಿಗೆ ಮುಂದಕ್ಕೆ ಒಂದು ಒಳ್ಳೆಯ ಜನ್ಮನ ನೀಡಲಿ, ಆ ಮುಂದಿನ ಜನ್ಮದಲ್ಲಾದರೂ ಅವರ ಆಸೆಗಳೆಲ್ಲ ಅವ್ರಿಗೆ ನೆರವೇರಲಿ, ಹಿಂದಿನ ಇದೆಲ್ಲ ಗಾಯಗಳೆಲ್ಲ ಅಳಿಸೋಗಲಿ ಅಂತ ಆ ಭಗವಂತನ ಹತ್ರ ನಾನು ಬೇಡ್ಕೊತೀನಿ.
ನನಗೆ ಗುರುಪ್ರಸಾದ್ ಅವರು ಪರಿಚಯ ಇರಲಿಲ್ಲ, ತುಂಬ ಖಾಲಿ ಬಿದ್ದುಬಿಟ್ಟಿದ್ದೆ, ಕೆಲಸವೇ ಇರಲಿಲ್ಲ.
ಹಾಂ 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 ಸರಿ ಸರಿ.
ಯಾವ ಸೀರಿಯಲ್ಲೂ ಇಲ್ಲ, ಯಾವ ಪಿಕ್ಚರೂ ಇಲ್ಲ. ನನಗೆ ಆ ಥರ ಒಂದು ವಾರನೂ ಇರೋಕ್ಕಾಗ್ತಾ ಇರಲಿಲ್ಲ. ಕೆಲಸ ಅಂತೂ ವಾರದಲ್ಲಿ ಒಂದು ದಿವಸನಾದರೂ ಬರಬೇಕು.
ಹೌದು.
ಇನ್ನೂ 6 ದಿವಸ ಸಿನಿಮಾ ನೋಡೋದು, ಹಾಡು ಕೇಳೋದು, ಪೇಪರ್ ಓದೋದು, ಮ್ಯಾಗ್ಝೈನ್ಸ್ ಓದೋದು, ಎಲ್ಲ ಬರೀ ಸಿನಿಮಾ ಬಗ್ಗೆನೇ. ನಮ್ಮ ಮನೆಯಲ್ಲಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಮನೇಲಿ ಪೇಪರ್ ತರಿಸಿದ್ರು ನಮ್ಮಪ್ಪ ಹಿಂಗೆ ನೋಡ್ತಾಯಿದ್ರೆ ನಾನು ಅಲ್ಲಿ ಕದ್ದು ಹಿಂದ್ಗಡೆ ಸಿನಿಮಾದ ಹಾಕಿರ್ತಲ್ಲ ಅದು ಮಟ್ಟಿಗೆ ನೋಡ್ತಾಯಿದ್ದೆ. ಇದು ಆವತ್ತಿನ ಕಥೆನೇ ಅಲ್ಲ, ಇದು ತುಂಬ ದಶಕಗಳು. ನಾನು ಪೇಪರ್ ನೋಡಿದರೆ ಬರೀ ಸಿನಿಮಾ ಬಗ್ಗೆ ಇರೋದನ್ನ ಮಟ್ಟಿಗೆ ನೋಡ್ತಾ ಇದ್ನೇ ಹೊರತು ಅದನ್ನು ಪುನರಾವರ್ತನೆ ಕೂಡ ಮಾಡ್ತಿದ್ದೆ. ಬೇರೆ ಇನ್ಯಾವುದು ರಾಜಕೀಯ ಆಗಲಿ, ಪ್ರಪಂಚದಲ್ಲಿ ಏನು ನಡೀತಿದೆ ಅನ್ನೋದಾಗಲಿ, ಇನ್ಯಾವುದ್ರ ಕಡೆ ಕಣ್ಣು ಹಾಯಿಸ್ತಾ ಇದ್ದವನೇ ಅಲ್ಲ ನಾನು. ಅಂಥದ್ರಲ್ಲಿ ಒಂದು ಸತಿ ನಮ್ಮ ಅರುಣ್ ಸಾಗರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ ನಾನು. ಏನು ಹೀಗಾಗ್ಬಿಟ್ಟಿದೆ, ಎಲ್ರಿಗೂ ಮುಂಚೆ ನಾನು ಕರೆ ಮಾಡ್ತಾ ಇದ್ದಿದ್ದು ತುಂಬ ಲ್ಯಾಂಡ್ಲೈನ್ ಪೀರಿಯಡ್ನಲ್ಲಿ ತುಂಬ ಅಂದರೆ ತುಂಬ. ನನಗೆ 500 ಜನ ಗೊತ್ತಿದ್ದರೆ 500 ಜನಕ್ಕೂ ನಿರಂತರವಾಗಿ ತುಂಬ ಮಧ್ಯ ಮಧ್ಯದಲ್ಲಿ ಬಿಟ್ಕೊಡದೆ, ಇಂಗ್ಲೀಷ್ನಲ್ಲಿ ಗ್ಯಾಪ್ ಅಂತೀವಲ್ಲ ಹಾಗೆ ಒಂದು ಇದಿಡದೆ ನಾನು ಮಾತಾಡ್ತಿದ್ದೆ, ಎಲ್ಲರೂ ಮಾತಾಡೋರಾಗ. ಹಾಗಾಗಿ ಯಾವಾಗ ಲ್ಯಾಂಡ್ಲೈನ್ ಇದ್ದಿದ್ದರಿಂದ ಸ್ವಲ್ಪ ಕಮ್ಮಿನೇ ಇರೋದು.
ಹೌದು.
ಈಗ ಮೊಬೈಲ್ ಇರೋದ್ರಿಂದ ಜೇಬಲ್ಲೇ ಇಟ್ಕೊಂಡು ಓಡಾಡ್ತಾ, ಎಲ್ಲಿ ಬಸ್ನಲ್ಲೂ ಮಾತಾಡ್ತೀವಿ, ಎಲ್ಲಿ ಬೇಕಾದ್ರೂ ಮಾತಾಡ್ತೀವಿ. ಅದನ್ನು ಅಷ್ಟು ಡೀಪಾಗಿ ಹೋಗೋದು ಬೇಡ. ಎಲ್ಲಿದ್ರೂ ನಾವು ಮೊಬೈಲ್ ಎಲ್ಲ ಕಡೆ ನಮ್ಮ ಶರೀರದ ಒಂದು ಅಂಗ ಭಾಗ ಅನ್ನೋ ರೀತಿ ಆಗಿಬಿಟ್ಟಿದೆ ಈಗ. ಆಮೇಲೆ ಅರುಣ್ ಸಾಗರ್ ಹೇಳ್ದ, ಯಾಕೋ ಹಿಂಗೆ ಯೋಚನೆ ಮಾಡ್ತೀಯಾ, ನಾನೊಂದು ಜಾಗ ಹೇಳ್ತೀನಿ, ಒಬ್ಬರ ಹೆಸರು ಹೇಳ್ತೀನಿ, ನಿನಗೆ ವಿಳಾಸ ಎಲ್ಲ ಕೊಡ್ತೀನಿ, ನೀನು ಈಗಲೇ ಸೀದಾ ಹೋಗು, ನಿನಗೊಂದು ಅಲ್ಲೊಂದು ಪಾತ್ರ ಖಂಡಿತವಾಗಿದೆ, ನೀನು ಫಿಕ್ಸ್ ಆಗ್ತೀಯಾ, ನೀನು ಹೋಗು ಅಂತಂದ.
ಸರಿ ಸರಿ.
ನನಗೆ ಕೋಪ ಬಂತು. ಓಹೋ, ಅವ್ರು ನಾನು ನೋಡೇ ಇಲ್ಲ, ನೀನೇನಪ್ಪ ಹಿಂಗೆ ಹೇಳ್ತೀಯಾ, ಹೋದ ತಕ್ಷಣ ಅವ್ರು ಪಾತ್ರ ಕೊಟ್ಬಿಡ್ತಾರೆ ಅಂತ. ಇದೇನು 20 ವರ್ಷದಿಂದನಾ 50 ವರ್ಷದಿಂದನೂ ಕಷ್ಟ ಇತ್ತು ಇದು, ಆವಾಗಲೂ ಈ ಥರ ಎಲ್ಲ ನಡೀತಾ ಇರಲಿಲ್ಲ. ನೀ ಸುಮ್ಮನೆ ನನಗೆ ಸಮಾಧಾನ ಹೇಳಬೇಡ, ಬಿಟ್ಬಿಡು, ನಾನು ಎಲ್ಲೂ ಹೋಗಲ್ಲ, ಎಲ್ಲೂ ಕೇಳಲ್ಲ. ಏನು ನಾನು ಇದುವರೆಗೂ ಕೇಳದೇ ಇರೋ ಜನ ಇದ್ದಾರಾ, ಕೇಳಿಸ್ಕೊಳ್ದೇ ಇರೋ ಜನ ಇದ್ದಾರಾ, ಎಷ್ಟು ನಾನು ಪಾಡು ಬಿದ್ದಿದ್ದೀನಿ, ಎಷ್ಟು ಸರ್ಕಸ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ಆದರೂ ಏನು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇನ್ನೂ ಜನಕ್ಕೆ ಇನ್ನೇನು ಬೇಕು ನನ್ನ ಹತ್ರ? ಇಷ್ಟು ಸಿನಿಮಾ ಹುಚ್ಚ ನಿಜವಾಗ್ಲೂ ನಾನು ಹುಡುಕ್ತೀನಿ ಎಲ್ಲ ಕಡೆ ಯಾರಾದರೂ ನನ್ನ ಥರ ಇದ್ದಾರಾ ಅಂತ, ಕಂಪನಿ ಸಿಗುತ್ತೆ ಅಂತ. ಯಾರೊಬ್ಬರು ಇಲ್ಲ. 100ಕ್ಕೆ 100 ಸಿನಿಮಾನೇ ಆಗಬೇಕು ಅನ್ನೋರು. 100ಕ್ಕೆ 90 ಇರ್ಬೋದು, 100ಕ್ಕೆ 100 ಇಲ್ಲ.
ಹೇಳಿದ್ನಲ್ಲ, ಮಾಯಾ ಬಜಾರ್ ಹಾಡು ಕೇಳಿದರೆ ನಾನು ಊಟ ಮಾಡೋದು ಬೇಡ, ತಿಂಡಿ ಬೇಡೋದು ಬೇಡ ಅಂತ. ಆದರೆ ಇನ್ನೊಬ್ರು ಹೇಳಿಬಿಡ್ಲಿ ಸರ್, ಅತಿರೇಕ ಅಂತಾರೆ ಕೆಲವರು. ಅತಿರೇಕ ನಾನೇನು ಮಾಡಲಿ, ನನ್ನ ಅತಿರೇಕದಲ್ಲೇ ಅದ್ದಿ ತೆಗೆದಿದ್ದಾನೆ ಭಗವಂತ. ನನ್ನ ಜನ್ಮ ಕೊಟ್ಟಿರೋದೇ ಹಾಗೆ. ನೀನು ಅತಿರೇಕಕ್ಕೆ ಒಂದು ಉದಾಹರಣೆ ಹಾಗೆ ಇರು, ಎಲ್ಲರಂತೆ ನೀನು ಇರಬೇಡ, ಯುನೈಕ್ ಅಂತೇನು ಇಂಗ್ಲೀಷ್ನಲ್ಲಿ ಅಂತಾರಲ್ಲ ಆ ರೀತಿ.
ಹೌದು.
ಸರಿ, ಆಮೇಲೆ ಕೊಟ್ಟ. ನಾನು ಆಮೇಲೆ ಹೇಳ್ದ, ನೀನು ಯಾವಾಗಲೂ ಹೇಗಿರ್ತೀಯೋ ಹಾಗೆ ಹೊರಟೋಗ್ಬಿಡು,
ಹ್ಞೂ
ಏನು ತೊಂದರೆ ಇಲ್ಲ, ನೀನು ಹೆಂಗಿದ್ಯಾ ಹಾಗೆ ಹೋಗು, ನಿನಗೆ ಗ್ಯಾರಂಟಿ ರೋಲು ಅಂತ.
ಹ್ಞೂ ಪಾತ್ರ. ಹ್ಞೂ
ಆದರೆ ನಾನು ಯಾರಾದರೂ ಒಂದು ಒಳ್ಳೇದು ಹೇಳಿದರೆ ಅವ್ರು ಹೇಳಿದ್ರಲ್ಲಿ 100ಕ್ಕೆ 100 ತೊಗೊತೀನಿ ಹೊರತು 97 ತೊಗೊಂಡು 3 ನಂದು ಸೇರಿಸಲ್ಲ ಸರ್.
ಹ್ಞೂ
ಇದು ಬಹುತೇಕ ನಿರ್ದೇಶಕರಿಗೆ ತುಂಬ ಅನ್ವಯ ಆಗೋದಿದು. ಅವ್ರು ಏನು ಹೇಳಿ ಅದು ನಾನು ಕೇಳ್ತಾ ಇದ್ದೆ ಸರ್.
ಹ್ಞೂ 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 ಹ್ಞೂ
ಅದಕ್ಕೆ ವಿರುದ್ಧವಾಗಲಿ ಅಥವಾ ಅವ್ರು ಹೇಳಿದ್ದನ್ನು ಹೀಗ ಹಾಗ ಅಂತ ಕ್ವಶನ್ ಮಾಡೋದಾಗಲಿ ಏನೂ ಇರಲಿಲ್ಲ, ಆಗ ಪ್ರಶ್ನೆ ಮಾಡ್ತಾ ಇರಲಿಲ್ಲ.
ಹ್ಞೂ
ಸರಿ ಹೋದೆ, ಅವ್ರನ್ನ ನೋಡ್ಬಿಟ್ಟು ಖುಷಿ ಆಗ್ಬಿಡೋದ.
ಹ್ಞೂ
ಮನೆಯಲ್ಲಿ ಹೋಗಿ ಅವರ ಶ್ರೀಮತಿಯವ್ರಿಗೆ ಹೇಳಿದರು, ಈ ಥರ ಕಲಾವಿದ ಒಬ್ಬ ಸಿಕ್ಕ ನನಗೆ ನನ್ನ ಪಾತ್ರಕ್ಕೆ.
ಹ್ಞೂ ಯಾರ ಮನೆಗೆ ಹೋದ್ರಿ? ಗುರುಪ್ರಸಾದ್ ಅವ್ರ ಮನೆಗೆ.
ಹಾಂ, ಅವ್ರ ಮನೆಗೆ
ಹಾಂ ಹಾಂ, ಸರಿ ಸರಿ. ಅರುಣ್ ಸಾಗರ್ ಅವ್ರು ಕಳಿಸಿದ್ದು, ನೀವು ಅಲ್ಲಿ ಹೋದ್ರಿ.
ಕಳಿಸಿದ್ದು. ಹೌದು.
Okay okay.
ಅವರ ಶ್ರೀಮತಿಯವ್ರಿಗೆ ಹೇಳಿ, ಉಪ್ಪಿಟ್ಟು ತುಂಬ ಚೆನ್ನಾಗಿರಬೇಕು, ನೀವು ಈರುಳ್ಳಿ ತಿಂತೀರಲ್ವಾ ಅಂದರು.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ, ಈರುಳ್ಳಿ ಪ್ರಾಣ ನನಗೆ ಅಂದೆ, ತುಂಬ ಇಷ್ಟ ಅಂದೆ. ಅಲ್ಲ, ಕೇಳ್ಕೋಬೇಕಾದ ನಮ್ಮ ಧರ್ಮ. ಮುಂಚೆ ಈರುಳ್ಳಿ ಬೆಳ್ಳುಳ್ಳಿ ತಿಂದೇ ಇರೋರು ಇರ್ತಾರೆ.
ಹ್ಞೂ ಇರ್ತಾರೆ, ಹೌದು.
ಅಯ್ಯೋ ಬೆಳ್ಳುಳ್ಳಿ ನೀವು ತಿಂತೀನಿ, ನಂಗೆ ತುಂಬ ಇಷ್ಟ ಅಷ್ಟೇ, ಅವೆರಡೇ ತಿನ್ನೋದು, ಇನ್ನೇನೂ ಇಲ್ಲ, ಮುಂದಕ್ಕೆ ಹೋಗಿಲ್ಲ, ಹೋಗೋದು ಇಲ್ಲ ಅಂದೆ.
ಹಾಂ.
ಸರಿ ಆಯಿತು ಅಂತ ಬಿಸಿ ಬಿಸಿಯಾಗಿ ಮಾತಾಡ್ಸಿದ್ರು. ಸರ್ ಏನು ಮಾತೇ ಆಡ್ತಿಲ್ವಲ್ಲ ಅಂದೆ. ಇಲ್ಲ, ಕಣ್ಣು ಹಾಯಿಸ್ತಾರೆ ಅಂದರು. ಏನು ಸರ್ ನೋಡ್ತೀನಿ, ಬರೀ ಪುಸ್ತಕಗಳು ಸರ್, ಪುಸ್ತಕ ಅಂದರೆ ಪುಸ್ತಕ, ಎಲ್ಲಿ ನೋಡಿದರು.
ಹ್ಞೂ
ಬಟ್ ಓಡೋಗಿ ಎತ್ಕೋಬೇಕು ಅನ್ನೋದು ನನಗಿಲ್ಲ.
ಹ್ಞೂ ಹ್ಞೂ
ಪುಸ್ತಕನ ಓಡೋಗಿ ಎತ್ಕೊಳ್ಳೋ ಸ್ವಾತಂತ್ರ್ಯ ಆಗಲಿ ಅವ್ರ ಮನೇಲಿಲ್ಲ.
ಹ್ಞೂ ಹ್ಞೂ
ನಾನು ಪರಿಚಯ ಆಗಿಬಿಟ್ರೆ ನಾನು ಸ್ವಾತಂತ್ರ್ಯ ಎಷ್ಟರ ಮಟ್ಟಿಗೆ ತೊಗೊತೀನಿ ಅಂದರೆ ಆ ಭಗವಂತನೂ ತೊಗೊಳ್ಳಲ್ಲ ನಿಮ್ಮ ಹತ್ರ, ಅಷ್ಟು ಸ್ವಾತಂತ್ರ್ಯ ನಾನು ತೊಗೊತೀನಿ.
ಹ್ಞೂ
ಅಂದರೆ ಒಳ್ಳೆ ವಿಚಾರಗಳಿಗೆ, ಒಳ್ಳೆ ಉದ್ದೇಶಗಳಿಗೆ, ಒಳ್ಳೆ ಭಾವನೆಯಿಂದ.
ಹ್ಞೂ ಹ್ಞೂ ಹ್ಞೂ
ನಿಮ್ಮನೆಯವ್ನು ನಾನು ಹಾಕ್ತೀನಿ ಅಂದರೆ ಏನು ಸರ್, ನಿಮ್ಮನೇಲಿ ನಾನು ಬಂದು ಊಟ ಮಾಡ್ತೀನಿ ಅನ್ನೋದು ತಪ್ಪ, ಇಲ್ಲ ತಿಂಡಿ ಕೊಡಿ ಅನ್ನೋದು ತಪ್ಪ, ಇಲ್ಲ ಆಗಿದೆ ಎದ್ದೋಗು ಅಂದರೆ ಮಾಡಿಕೊಡು ಅಂತ ಕೇಳೋದು ತಪ್ಪ, ಇಲ್ಲ ನಾನೇ ಮಾಡ್ಕೊಂಡು ತಿನ್ನೋದು ತಪ್ಪ ಹೇಳಿ?
ಹ್ಞೂ
ನಾಗರಾವನಲ್ಲಿ ಏನೂ ಇಲ್ಲ ಹೋಗು ಅಂತ ಚಾಮಯ್ಯ ಮೇಷ್ಟ್ರ ಹೆಂಡತಿ ಹೇಳಿದಾಗ ಮಾಡಿಕೊಡು ಅಂತ ಕೇಳ್ತಾನಲ್ಲ ರಾಮಾಚಾರಿ.
ಹ್ಞೂ
ಸರ್, ನಂದು ಎಷ್ಟೋ ಜೀವನದ್ದು ನಾನು ಎಷ್ಟೋ ಡೈರೆಕ್ಟ್ರುಗಳ ಹತ್ರ ನಾನು ಹಂಚ್ಕೊಂಡಿದ್ದೀನಿ ಸರ್, ನನ್ನ ನಿಜ ಜೀವನದ್ದು, ನನ್ನ ವ್ಯಕ್ತಿತ್ವನ.
ಹ್ಞೂ ಹ್ಞೂ
ಅದು ಅವ್ರು ತುಂಬ ಕಡೆ ಬಳಸ್ಕೊಂಡಿದ್ದಾರೆ ಸರ್. ಕೆಲವರು ನನಗೆ ಹೇಳಿದ್ದಾರೆ ಬಳಸ್ಕೊತೀನಿ ಅಂತ, ಇನ್ನು ಕೆಲವರು ಆಗಲೇ ಒಂದು ನನ್ನ ಒಂದು ಮುಗುಳ್ನಗೆ ಕೊಟ್ಟಿದ್ದಾರೆ ಮುಖದಲ್ಲಿ, ಅಂದರೆ ಇದು ನನಗೆ ಬೇಕಿತ್ತು, ಇಂಥದ್ದು ನಾವು ಹುಡುಕಿದ್ರೂ ಸಿಗಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಅದೇ ಮತ್ತೆ ಅತಿರೇಕ ಅಂತಲೇ ಹೇಳಬೇಕು. ಸಿನಿಮಾ ಅಂದ್ರೆ ಅದೇ ಅಲ್ವಾ ಸರ್, ಅದೇನು ಡಾಕ್ಯುಮೆಂಟ್ರಿ ಅಲ್ವಲ್ಲ.
ಹೌದು.
ಕ್ಯಾಮ್ರಾ ತೊಗೊಂಡೋಗಿ ರಸ್ತೆಯಲ್ಲಿ ನಡೀತಿರೋದೆಲ್ಲ ತೋರಿಸ್ಬಿಟ್ಟೆ ಅದು ಡಾಕ್ಯುಮೆಂಟ್ರಿ ಆಗುತ್ತೆ. ಬಟ್ ನಿನಗೆ ಬೇಕಾದಾಗ ರಸ್ತೆನ ನೀನು ಮಾರ್ಪಡಿಸ್ಕೊಂಡು ನಿಂದೆ ಒಂದು ಕಲ್ಪನಾ ಲೋಕದಲ್ಲಿ ಹೋಗಿ ಜನಗಳಿಗೆ ಹೀಗೆ ಮಾಡು ಹಾಗೆ ಮಾಡು ಅಂತ ನೀನೊಂದು ಅವ್ರಿಗೊಂದು ಸ್ಟ್ರಿಕ್ಟಾಗಿ ಅವ್ರಿಗೆ ಆರ್ಡ್ರ್ ಮಾಡಿ ನೀನು ಮಾಡಿಸಿದ್ರೆ ಅದು ಸಿನಿಮಾ ಆಗುತ್ತೆ. ಸುಮ್ಮನೆ ಕ್ಯಾಮ್ರಾ ಹಿಡನ್ ಕ್ಯಾಮ್ರಾ ಥರ ತೊಗೊಂಡೋಗಿ ಮೆಜೆಸ್ಟಿಕ್ಕು, ಅಲ್ಲಿ ಶಿವಾಜಿನಗರ ಮತ್ತು ಇಂದಿರಾನಗರ, ಹೊಸಳ್ಳಿ ಇಲ್ಲೆಲ್ಲ ಹಿಡ್ಕೊಂಬಂದ್ಬಿಟ್ರೆ ಅದು ಬರೀ ಡಾಕ್ಯುಮೆಂಟ್ರಿ ಆಗುತ್ತೆ ಅಷ್ಟೇ. ಸರಿ, ಆಮೇಲೆ ಎಲ್ಲ ಇರು ಇರು ತಿಂಡಿ ಲಕ್ಷಣವಾಗಿ ತಿನ್ನು, ನೋಡಿದರೆ ನಿನ್ನ ಹೊಟ್ಟೆ ಖಾಲಿ ಇದ್ದಂಗಿದೆ, ಹಾಂ ನಿನ್ನ ಹೊಟ್ಟೆ ಖಾಲಿ ಇದ್ದಂಗಿದೆ, ನೀ ತಿಂದ್ಬಿಟ್ಟು ಸಮಾಧಾನವಾಗಿರು, ನನಗೊಂಚೂರು ಕೆಲಸಗಳಿದೆ, ಅದು ನಾನು ಮಾಡ್ಕೊತೀನಿ. ನೀನು ಅಷ್ಟೊತ್ತಿಂದ ನೋಡ್ತಾ ಇದೆಯಾ, ಆಸೆಯಿಂದ, ಆಸೆ ಗಣ್ಣಿನಿಂದ ನೋಡ್ತಾ ಇದೆಯಾ ಪುಸ್ತಕಗಳು, ನಿಂಗೆ ಯಾವ್ದಾದ್ರು ಬೇಕಾದ್ರೂ ತೊಗೊಂಡು ನೀನು ಓದ್ತಾ ಇರು, ಪರವಾಗಿಲ್ಲ, ಏನು ಸಂಕೋಚ ಪಟ್ಕೋಬೇಡ, ನಿನಗೆ ಸಮಯ ಇದೆ ತಾನೇ, ನಿನಗೇನು ಅರ್ಜೆಂಟ್ ಬೇರೆ ಕೆಲಸ ಇಲ್ಲ ಅಲ್ವಾ ಅಂದ. ಸರ್ ಸಿನಿಮಾ ಬಿಟ್ಟರೆ ಬೇರೆ ಏನು ಕೆಲಸ ಇದೆ ಸರ್, ನಾನು ಬೇರೆ ಕಡೆ ತಳ್ಳಿದ್ರು ನಾನು ಅಲ್ಲಿಗೆ ಹೋಗಲ್ಲ, ಮತ್ತೆ ಬಂದು ಅಲ್ಲೇ ಸಿಗಾಕೊಂತೀನಿ, ನಾನೇ ತಗ್ಲಾಕೊಂತೀನಿ ಅಂತ ಹೇಳಿದೆ. ಸರಿ ಆಯಿತು ಅಂದರು, ಹೋದರು. ಸುಮಾರು ಒಂದು ಗಂಟೆ ಇರ್ಬೋದು ಸರ್. ಒಂದು ಗಂಟೆ ಆದಮೇಲೆ ಬಂದರು ಸರ್ ಅವರು. ಏನಪ್ಪ ಏನು ಮಾಡ್ತಿದ್ದಿ ಪ್ರಣವಮೂರ್ತಿ, ಏನು ನಿನ್ನ ಕತೆ ಏನು ಅಂದರು. ಸರ್ ನನ್ನ ಕತೆ ನೀವು ಕೇಳ್ತೀರಾ, ನಿಮ್ಮ ಕತೆ ನನಗೆ ಹೇಳಿ ಸರ್, ನಾನು ಏನು ಪಾತ್ರ ಆ ಕತೆ ಹೇಳಿ ಸರ್ ಅಂದೆ. ಆಯಿತು ಹೇಳೋಣ, ನೀನೇ ತಾನೇ ಮಾಡಬೇಕು. ಒಬ್ಬ ಭಿಕ್ಷುಕನ ಪಾತ್ರ ಕಣೆಯ, ಪಕ್ಕ ಹಂಗೆ ಇದೆಯಾ ಕಣೆಯ ನೀನು. ನಾನು ಯಾರ್ಯಾರನ್ನ ಕರಿತೀನಿ, ಅವರೊಳ್ಳೆ ಆಫೀಸರು ಪ್ರಿನ್ಸು ಈ ಥರ ಬರ್ತಾರೆ ಭಿಕ್ಷುಕನ ಪಾತ್ರ ಮಾಡೋಕ್ಕೆ, ನೀನೊಳ್ಳೆ ಕರೆಕ್ಟಾಗಿ ಬಂದಿದೀಯಾ, ಅದು ಹೆಂಗೆ ಬಂದ್ಬಿಟ್ಟೆ ನೀನು, ನಿನಗೆ ನನಗೆ ಪರಿಚಯ ಇಲ್ಲ, ವಿಳಾಸ ಹೆಂಗೆ ಎಲ್ಲ ಯಾಕೆ ಸಿಕ್ತು ಅಂತ. ಸರ್ ನನಗೆ ಅರುಣ್ ಸಾಗರ್ ಕಳಿಸಿದ್ನಾ, ಓಹೋ ಸರಿ ಬಿಡು, ಇದು ಸರೋಯ್ತು, ನನ್ನ ತಲೆಯಲ್ಲಿ ಇದ್ದಿದ್ದಕ್ಕೆ ಈಗ ಸರೋಯ್ತು, ಹುಳ ಹೋಯ್ತು. ನಾನು ಯೋಚನೆ ಮಾಡ್ತಾ ಇದ್ದೆ, ಈ ಮನುಷ್ಯ ಹೇಗೆ ಈ ಪಾತ್ರ ನನ್ನ ಖಾಲಿ ಬಿದ್ದಿರುವಾಗ ಆ ಪಾತ್ರನೇ ನನ್ನ ಹೇಗೆ ಹುಡ್ಕೊಂಬಂತು ಅಂತ ಯೋಚನೆ ಮಾಡ್ತಿದ್ದೆ ನಾನು. ನಂಗೆ ತುಂಬ ಸಂತೋಷ ಆಯಿತು. ನೋಡು, ಇದೊಂದು ಭಿಕ್ಷುಕನ ಪಾತ್ರ, ಈಗ ಹೆಂಗಿದೆಯಾ ಹಾಗೇ ಇರಬೇಕು. ನಾಳೆ ಹೋಗಿ ನೀನು ಕಟಿಂಗ್ ಗಿಟಿಂಗ್ ಮಾಡಿಸ್ಕೊಂಡು ಅದು ಇದು ಪಾರ್ಲರ್ಗೆ ಹೋಗಿ ಅವೆಲ್ಲ ಆ ಬಿಸ್ನೆಸ್ ಇಟ್ಕೋಬೇಡ,
ಹೇಗಿದೆಯೋ ಹಾಗೆ,
ಇದಕ್ಕಿನ್ನ ಬೇಕಾದ್ರೆ ಕೆಟ್ಟದಾಗಿರು,
ಆಸ್ is where is ಅಂತಾರಲ್ಲ ಹಾಗೆ
ಹಾಂ, ಕೆಟ್ಟದಾಗಿರು, ಏನೂ ತೊಂದರೆ ಇಲ್ಲ, ಇನ್ನೂ ಚೆನ್ನಾಗಿ ಬರುತ್ತೆ ಪಾತ್ರ.
ಗಡ್ಡ ಗಿಡ್ಡ ಬಿಟ್ಟಿದ್ರ ಅವಾಗ?
ಎಲ್ಲ ಅಲ್ಲ, ಅದು ಇನ್ನೂ ಬೆಳೀತು, ಅದು ಹೇಳ್ತೀನಿ.
ಸರಿ ಸರಿ ಸರಿ.
ಆಮೇಲೆ ಗಡ್ಡ ಒಂದೇ ಅಲ್ಲ, ಉಗುರು ಕಟ್ ಮಾಡಲಿಲ್ಲ ನಾನು.
ಸರಿ ಸರಿ.
ಸರ್ ಅನ್ನ ಕಲಸಿ ತಿನ್ನೋದು ಬಿಟ್ಬಿಟ್ಟೆ ಸರ್.
ಹಾಂ.
ಉಗುರು ಕೈನಲ್ಲಿ ಹೆಂಗೆ ಅನ್ನ ತಿನ್ನಲಿ ನಾನು?
ಹ್ಞೂ.
ಸ್ಪೂನಲ್ಲೇ ನಾನು ತಿಂತಾ ಇದ್ದಿದ್ದು.
ಹ್ಞೂ ಪಾತ್ರಕ್ಕೆ ರೆಡಿ ಆಗ್ತಾಯಿದ್ರಿ.
ಪಾತ್ರಕ್ಕೆ ರೆಡಿ ಆದೆ.
ಹ್ಞೂ ಹ್ಞೂ
ಉಗುರು ಕಟ್ ಮಾಡಲಿಲ್ಲ, ಮತ್ತು ಕೂದಲು ಕಟ್ ಮಾಡಲಿಲ್ಲ, ಎಲ್ಲ ಇದಾಯಿತು.
ಸರಿ.
ಅದು ಸ್ವಲ್ಪ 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 ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೇ ಹೋಗ್ತಾ ಇತ್ತು.
ಹ್ಞೂ
ಕೊನೆಗೆ ಒಂದು ದಿವಸ ನಮ್ಮ ಆಫೀಸಿಗೆ ಬನ್ನಿ ಅಂತ ಹೇಳಿದರು.
ಹ್ಞೂ
ಆಫೀಸ್ಗೆ ನಾನು ಅವ್ರ ಆಫೀಸ್ ನೋಡಿರಲಿಲ್ಲ, ಬಟ್ ವಿಳಾಸ ಎಲ್ಲ ಕೊಟ್ಟಿದ್ದರು. ತೊಗೊಂಡು ಆಟೋದೊಂದು ಕೈ ತೋರಿಸ್ತೀನಿ ಕೈ ತೋರಿಸ್ತೀನಿ ಬಂದು ಹಿಂಗೆ ನಿಲ್ಲಿಸ್ತಾನೆ, ಮುಖ ನೋಡ್ತಾನೆ ಹಿಂಗೆ ನಂದು. ಹೇ, ಮುಖ ಆ ಕಡೆ ತಿರ್ಸ್ಕೊಂಡು ಹೊರಟೋಗ್ತಾರೆ ಸರ್.
ಹಾಂ ಹಾಂ ಹಾಂ.
ಹಳೆ ಅವ್ರಿಗೆ ವಾಂತಿ ಬಂದಂಗೆ ಆಗೋದೋ ಏನೋ ನನ್ನ ನೋಡಿಬಿಟ್ಟು.
ಸ್ನಾನ ಗೀನ ಮಾಡ್ತಿದ್ರೋ ಇಲ್ವೋ?
ಅಲ್ಲ, ಆವಾಗ ಮಾಡ್ತಾಯಿದ್ದೆ, ಮಾಡದೇ ಇರೋದು ಇದೆ ಹೇಳ್ತೀನಿ.
ಓಕೆ ಓಕೆ, ಸರಿ ಸರಿ.
ಆಮೇಲೆ ಸರಿ, ಅಷ್ಟೊತ್ತಿಗೆ ಏನು ಮಾಡಿದ್ದೆ, ಆಟೋದಲ್ಲಿ ಹೋಗೋ ಅಷ್ಟೊತ್ತಿಗೆ
ಪ್ರಾಕ್ಟೀಸು.
ಹಾಂ ಆ ಪಾತ್ರಕ್ಕೆ ಹೆಂಗೆ ಕೇಳಬೇಕು, ಅವ್ರು ಹೆಂಗೆ ಕೊಡ್ತಾರೆ, ಕೊಟ್ಟರೆ ಅವ್ರನ್ನ ಹೇಗೆ ನೋಡಬೇಕು,
ಹ್ಞೂ ಹ್ಞೂ
ಕೊಟ್ಟ ಮೇಲೆ ಅದೆಲ್ಲ ನಾನೇನು ಮಾಡಿದೆ, ಬೇರೆಯವ್ರನ್ನೂ ಗಮನಿಸೋಕ್ಕೆ ಶುರು ಮಾಡಿದೆ.
ಹೌದೌದೌದು.
ಬೇರೆ ಭಿಕ್ಷುಕರುಗಳಿಗೆಲ್ಲ ಕಾಸು ಕೊಡೋದು, ಅವರು ಒಂಥರ ನಿರ್ವಿಕಾರವಾಗಿರ್ತಾರ, ಇಲ್ಲ ಅದಕ್ಕೆ ಸಂತೋಷ ಬೀಳ್ತಾರ, ಅದಕ್ಕೆ ಹಿಂಗನ್ಬಿಟ್ಟು ಇನ್ನು ಸ್ವಲ್ಪ ಹಾಕು ಅಂತ ನೋಡ್ತಾರ, ಎಲ್ಲ ಪ್ರತಿಯೊಂದು ಸ್ಟಡಿ ಮಾಡ್ತಾಯಿದ್ದೆ, ಎಲ್ಲ ಮಾಡ್ಕೊತಾ ಇದ್ದೆ.
ಹ್ಞೂ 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 ಕೃತಜ್ಞತೆ ಇರುತ್ತಾ ಮುಖದಲ್ಲಿ? ಹ್ಞೂ ಹ್ಞೂ
ಸರಿ, ಆಮೇಲೆ ಆಫೀಸ್ಗೆ ಕಾಲಿಡೋಕ್ಕೆ ಗೇಟ್ ತೆಗೆದು ಹೋಗ್ತಾಯಿದ್ದೀನಿ, ನಾಯಿ ಬಂದ್ಬಿಡ್ತು ಸರ್ ಓಡ್ಕೊಂಡು ಬೌ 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 ಅಂತ ಇದೆ. ನನಗೆ ಹೋಗಿ ಬಿಡ್ತಾನೇ ಇಲ್ಲ.
ಹ್ಞೂ
ಆ ವಾಚ್ಮ್ಯಾನ್, ಏಯ್ ನಡಿ ನಡಿ ಆಚೆಗೆ ಅಂತ ಇದ್ದಾನೆ ಅವನು. ಓ ಸುಮ್ಮನೆ ನಾನು ಮೇಲೆ ಹೋಗ್ಬೇಕಾದ್ರೆ ಇಲ್ಲಿ ಯಾಕೆ ಬರ್ತೀವಿ, ಹೋಗು ಯಾವ್ದಾದ್ರು ರಸ್ತೆನಲ್ಲಿ ಲಾರಿಗೋ ಬಸ್ಗೋ ತಲೆ ಕೊಡೋಗು ಅಂತ. ಮೇಲೆ ಹೋಗೋಕೆ ಇಲ್ಲಿ ಬಂದಿದೆ.
ಅವನು ಒಂದೇ ಸಾರಿ ಮೇಲೆ ಕಳ್ಸಕ್ಕೆ ಹೊರಟಿದ್ದಾನೆ.
ಇಲ್ಲಪ್ಪ ಅಲ್ಲಿ ಹೋಗ್ಬೇಕು ಅಂತ. ಆ ನಾಯಿ ಬೊಗಳ್ತಲೇ ಇದೆ, ನಾನು ಇವನ ಮೇಲೆ ಬೊಗಳ್ತಾ ಇದ್ದೀನಿ, ಅವನು ನನ್ನ ಮೇಲೆ ಬೊಗಳ್ತಾ ಇದ್ದಾನೆ, ನಾಯಿ ಜೊತೆ ಸೇರ್ಕೊಂಡು ಅವನೂ ಬೊಗಳ್ತಾ ಇದ್ದಾನೆ.
ಓ ಸರಿ ಸರಿ.
ಇದೇ ಕತೆ ಆಗ್ತಾಯಿತ್ತು. ಅಲ್ಲೇನಾಗಿದೆ, ಇವ್ರಿಗೆ ನಮ್ಮ ನಿರ್ದೇಶಕರು ಗುರುಪ್ರಸಾದ್ ಅವ್ರಿಗೆ ಸಿಟ್ಟು ಹತ್ಬಿಟ್ಟಿದೆ, ಇದೇನು ಕೆಳಗಡೆ ಇಷ್ಟೊಂದು ಗಲಾಟೆ ನಡೀತಾ ಇದೆ, ನಾವು ಕಾನ್ಸಂಟ್ರೇಟ್ ಮಾಡೋಕ್ಕೆ ಆಗ್ತಿಲ್ಲ ಕೆಲಸದಲ್ಲಿ ಅಂದ್ಬಿಟ್ಟು ಒಬ್ಬ ಅಸಿಸ್ಟೆಂಟ್ಸ್ನ ಕಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಏಯ್ ಅದೇನು ಗಲಾಟೆ ಅಲ್ಲಿ ಹೋಗಿ ಅದು ನಿಲ್ಲಿಸು ಫಸ್ಟು, ಅದೇನು ಇಷ್ಟೊಂದು ಗಲಾಟೆ ನಡೀತಾ ಇದೆ ಕೆಳಗಡೆ, ನಾಯಿ ಇಷ್ಟೊಂದು ಬೇರೆ ಬೊಗಳ್ತಾ ಇದೆ, ಆ ವಾಚ್ಮ್ಯಾನ್ ಏನೋ ಕೂಗಾಡ್ತಾ ಇದ್ದಾನೆ, ಅವನು ಇನ್ಯಾವನೋ ಒಬ್ಬ ಏನೋ ಬಡ್ಕೊತಾ ಇದ್ದಾನೆ, ಅದೇನು ನೋಡೋಗು ಅಂತ.
ಹ್ಞೂ
ಸರಿ, ಅವನು ಕೆಳಗೆ ಬಂದ, ನೋಡ್ದ, ಗಲಾಟೆ ಎಲ್ಲ ನೋಡ್ದ, ನೋಡ್ಬಿಟ್ಟು ವಾಪಸ್ ಹೋಗಿದ್ದಾನೆ. ಏನದು ಗಲಾಟೆ ಇನ್ನೂ ಮುಂದುವರಿತಾನೆ ಇದೆಯಲ್ಲ ಸಾರ್, ಅವನು ಯಾವನೋ ಹುಚ್ಚಾನೋ ಇಲ್ಲ ತಿರ್ಕಾನೋ ಭಿಕ್ಷುಕ್ದವನೋ ಬಂದ್ಬಿಟ್ಟಿದ್ದಾನೆ ಸರ್. ಹೌದಾ, ಅವನು ಯಾಕೆ ಬರೋಕ್ಕೋದ ಅಂತ ಇವ್ರು ಯೋಚನೆ ಮಾಡಿದ್ದಾರೆ.
ಹ್ಞೂ
ಅವನು ನೋಡಿದರೆ ಮೇಲೆ ಬರಲೇಬೇಕು, ಗುರುಪ್ರಸಾದ್ನ ನಾನು ಅವ್ರನ್ನ ನಾನು ಮೀಟ್ ಮಾಡಬೇಕು, ಭೇಟಿ ಮಾಡಲೇಬೇಕು ಅಂತ ಗಲಾಟೆ ಮಾಡ್ತಾಯಿದ್ದಾರೆ. ಇವ್ರಿಗೆ ಸ್ವಲ್ಪ ಹೊತ್ತು ಗೊತ್ತಾಗಿಲ್ಲ, ತಕ್ಷಣಕ್ಕೆ ಗೊತ್ತಾಗಿಲ್ಲ.
ಹಾಂ ಹಾಂ, ಗೊತ್ತಾಗಿಲ್ಲ, ಮರ್ತು ಬಿಟ್ಟಿದ್ದಾರೆ.
ಅವರು ನನ್ನ ಬಗ್ಗೆನೇ ಇದು ಮಾಡಿರ್ತಾ ಇದ್ದಾರೆ, ನನ್ನ ನಿರೀಕ್ಷೆ ಮಾಡ್ತಿದ್ದಾರೆ, ಬಟ್ ಅದೇ ಇದು ಇದೆ ಅದು ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ ಹಾಂ, ಗೊತ್ತಿಲ್ಲ. ಹಾಂ.
ಸರಿ ಅಂತ ಅವ್ರು ಬಂದು ಕಿಟಕಿನಲ್ಲಿ ನೋಡ್ತಾರೆ. ನಾನು ಅಯ್ಯೋ ಓಡೋಗು ಓಡೋಗು, ನಮ್ಮ ಕಲಾವಿದ ಅವ್ನು ಕರ್ಕೊಂಬ, ಒಳಗೆ ಕರ್ಕೊಂಬ ಕರ್ಕೊಂಬ, ಅವ್ನಿಗೆ ಹೇಳು, ವಾಚ್ಮ್ಯಾನ್ಗೆ ಹೇಳು, ಆ ನಾಯಿನ ಆ ಕಡೆ ಇದು ಮಾಡು ಅಂತೆಲ್ಲ ಹೇಳಿ ಇದು ಮಾಡಿದ್ರು.
ಹ್ಞೂ
ಆಮೇಲೆ ನನಗೊಳ್ದ ತುಂಬ ಖುಷಿಯಾಗ್ಬಿಟ್ಟಿತ್ತು.
ಹ್ಞೂ
ಸರ್, ನನ್ನ ಒಳಗಡೆ ಹೋಗ್ಬೇಕಾದ್ರೆ ಅವ್ರ ಮುಖದಲ್ಲಿ ನೋಡ್ಬೇಕು ಸರ್, ಅವ್ರ ಆನಂದ, ಅವ್ರ ಕಳೆ, ಅವ್ರ ತೇಜಸ್ಸು, ಅವ್ರ ವರ್ಚಸ್ಸು, ಅವ್ರ ಸಂತೋಷ.
ಹ್ಞೂ ಅವ್ರು ಮಾಡಬೇಕಾದ ಕೆಲಸ ಅರ್ಧ ನೀವೇ ಮಾಡ್ಕೊಂಬಿಟ್ಟಿದ್ದೀರಲ್ಲ.
ಅಲ್ಲ ಆಗಲ್ಲ, ಹೀಗೂ ಇದ್ದಾರ ಪ್ರಪಂಚದಲ್ಲಿ ಅಂತ ಅವ್ರಿಗೆ.
ಹ್ಞೂ
ಮೊದಲನೇ ವ್ಯಕ್ತಿ ಕಣಯ್ಯ, ಒಂದು ಪಾತ್ರ ಅಂತ ಹೇಳಿದರೆ ಅದೇನದು ಕೈನಲ್ಲಿ ಏನೋ ತಂದಿದ್ಯಾ ಅಂತೇನು ಅವಲಕ್ಕಿ ಗಿವಲಕ್ಕಿ ತಂದಿದ್ದಾನೇನೋ, ಕೃಷ್ಣ ಪರಮಾತ್ಮನಿಗೆ ಕುಚೇಲ ತಂದನಲ್ಲ ಆ ಥರ ಅಂತ.
ಹಿಂಗಿಟ್ಬಿಟ್ಟಿದ್ರಿ.
ನಾನು ಅವ್ರ ಕೈಗೆ ಹಿಂಗೆ ಹಾಕ್ತಾಯಿದ್ದೀನಿ, ಒಂದು ಸಣ್ಣ ಗಂಟಲ್ಲಿ ಅಷ್ಟು ಚಿಲ್ಲರೆ ಚಿಲ್ಲರೆ ಯಾಕೆ ಕೊಡ್ತಿದ್ಯಾ ನನಗೆ, ನನಗೆ ಬೇಕಾಗಿರೋದು ಬಂಧಗಳು ಅಂತ.
ಹಾಂ ಹಾಂ ಹಾಂ.
ಸರ್ ನಾನು ನಿಮಗೆ ಕೊಡ್ತಾ ಇಲ್ಲ ಸರ್, ನನಗೆ ಜನ ಎಲ್ಲ ಕೊಟ್ಟು, ಜನ ಎಲ್ಲ ನಿಮಗೆ ಯಾಕ್ರೆ ಕೊಡ್ತಾರೆ, ನೀವು ಭಿಕ್ಷುಕನ ಪಾತ್ರ ಅಂತ ಹೇಳಿದ್ರಲ್ವ? ಹೌದು ಹೇಳಿದೆ ಸರ್, ಅದಕ್ಕೆ ನಿಜವಾಗ್ಲೂ ಇಷ್ಟು ಭಿಕ್ಷೆ ಬೇಡಿರೋದೆ ಸರ್ ನಾನು.
ಹ್ಞೂ
ಅವ್ರಿಗೆ ಗೊತ್ತಿಲ್ಲ ಸರ್, ನನಗೆ ಹೇಳೋಕ್ಕಾಗಲ್ಲ, ಅವ್ರಿಗೇನಾಯಿತು ಅಂತ ಅವರೇ ಹೇಳಬೇಕಷ್ಟೆ.
ಹ್ಞೂ ಹಾಂ, ಹೇಳಕ್ಕೆ ಅವರಿಲ್ಲ ಇವತ್ತು.
ಅಲ್ಲ, ಭಾಳಷ್ಟು ಜನಕ್ಕೆ ಹೇಳಿದ್ದಾರೆ, ಇದನ್ನು ಹೇಳಿದ್ದಾರೆ, ಸ್ಟೇಜ್ ಮೇಲೂ ಹೇಳಿದ್ದಾರೆ, ಆದರೆ ಅವ್ರು ಹೇಳೋ ರೀತಿ ನನಗೆ ಹೇಳೋಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮಾತಾಡೋಕ್ಕೆ ಆಗಲಿಲ್ಲ ಸರ್.
ಹ್ಞೂ
ತಬ್ಬಿಬ್ಬ, ಗಲಿಬಿಲಿನ, ಸಂತೋಷನ, ಅದು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ, ಅವರು ಮಾತಾಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಸರಿ ನೀನು ಹೋಗಿ ಅಲ್ಲಿಂದ ಇನ್ನೊಂದು ಜಾಗ ನಾನೊಬ್ಬನ್ನೇ ಅಲ್ಲಿ ಕೂರಿಸ್ಬಿಟ್ಟು, ನೀನಿಲ್ಲಿ ಪುಸ್ತಕ ಯಾವ್ದಾದ್ರು ನೋಡ್ತಾ ಇರು, ನಾನು ಕರೆಸ್ತೀನಿ ಅಂತ. ಅವ್ರು ಸ್ವಲ್ಪ ರಿಲ್ಯಾಕ್ಸ್ ಆದರು. ಆಮೇಲೆ ರಿಲ್ಯಾಕ್ಸ್ ಆಗಬೇಕಾಯಿತು ಅವರು.
ಹೌದು. ಹ್ಞೂ
ಆಮೇಲೆ ಅವರಿಗೆಲ್ಲ ಹೇಳಿದ್ರು, ನೋಡು ಅವನಿಗೆ ಭಿಕ್ಷುಕನ ಪಾತ್ರ ಅಂತ ಹೇಳಿದ್ರೆ ಅವನು ಭಿಕ್ಷುಕನೇ ಆಗ್ಬಿಡೋದ. ಹಾಂ ಅಪ್ಪ, ನಿನಗೆ ಕೊಲೆ ಮಾಡೋ ಸೀನು ಅಂಥದ್ದು, ರೇಪ್ ಮಾಡೋ ಸೀನು ಅಂಥದ್ದು ಖಂಡಿತ ನನ್ನ ಜನ್ಮದಲ್ಲಿ ಇಡಲ್ಲ ಕಣಯ್ಯ.
ಸರಿ ಸರಿ.
ಹಾಂ, ನನ್ನ ಜನ್ಮದಲ್ಲಿ ಆ ಥರದ್ದು ಇಡಲ್ಲ ಪಾತ್ರಗಳು. ಇದು ಪುಟ್ಟಣ್ಣವರು ಹೇಳಿದ್ರು ಬಿಡಿ, ಅದು ಇನ್ನೊಂದು ಇದಕ್ಕೆ ಅಧ್ಯಾಯಕ್ಕೆ ಹೊರಟೋಗುತ್ತೆ ಹಿಂದಕ್ಕೆ.
ಹ್ಞೂ ಹಾಂ,
ಅದು ಯಾವೆಲ್ಲಾರು ಜ್ಞಾಪಕ ಬಂದರೆ ಹೇಳ್ತೀನಿ, ಸನ್ನಿವೇಶ ಬಂದು ಸೂಕ್ತ ಅಂತ ಅನಿಸಿದರೆ ಲಿಂಕ್ ಸಿಕ್ಕರೆ ಹೇಳ್ತೀನಿ.
ಆಯ್ತು ಆಯ್ತು ಆಯ್ತು. ಹ್ಞೂ ಹಾಂ
ಆಮೇಲೆ ಅವ್ರು ಹೇಳಿದ ಪಾತ್ರ ಯಾವುದೋ ನಿನಗೆ ಗೊಮಟೇಶನ್ ಪಾತ್ರ ಕೊಡ್ತೀನಿ ಅಂತ ಹೇಳಿದ್ರು ಪುಟ್ಟಣ್ಣವ್ರು.
ಹಾಂ ಹ್ಞೂ
ಆಮೇಲೆ ಆ ಪಾತ್ರ ಸರಿ, ಅವತ್ತೇ 2000 ರೂಪಾಯಿ ಅಡ್ವಾನ್ಸ್ ಅಂತ ಕೊಡ್ತಾರಲ್ಲ ಸರ್, ಕನ್ನಡದಲ್ಲಿ ಏನು ಹೇಳ್ತೀರ ಮರ್ತೋಗ್ತಾ ಇದೆ, ಮುಂಗಡ ಹಣ ಅಂತ 2,000 ರೂಪಾಯಿ ಕೊಟ್ಬಿಟ್ರು ಸರ್.
ಮುಂಗಡ ಹಣ. ಹ್ಞೂ ಹ್ಞೂ
ಇಂಥ ಡೇಟ್ ಅಂತ ಕೊಟ್ಟರು. ಅದು ಮುಂದಕ್ಕೆ ಹೋಯ್ತು, ಅದು ಮುಂದಕ್ಕೆ ಹೋಯ್ತು, ಮುಂದಕ್ಕೆ ಹೋಗ್ತಾನೇ ಇತ್ತು.
ಹ್ಞೂ
GVRವ್ರಿಗೂ ಅವತ್ತೇ ಮುಂಗಡ ಹಣ ನಾನು ಕೊಡೋಕ್ಕೆ ಹೋಗ್ತಾ ಇದ್ದೀನಿ ಅಂತಂದ್ಬಿಟ್ಟು ಅವ್ರ ಮನೆಗೆ ಹೋಗಿ ಮುಂಗಡ ಹಣ ಅವತ್ತು ಕೊಟ್ಟರು.
ಹ್ಞೂ ಹ್ಞೂ
ಅವರು ಕೊಟ್ಟಿದ್ದಾರೆ ಅವತ್ತು.
ಹ್ಞೂ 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 ಸರಿ.
ಅವ್ರಿಗೆ ಒಳ್ಳೆಯ ಅಮೌಂಟು,
ಹ್ಞೂ
ಸಂತೋಷ ಇತ್ತು ಅವ್ರಿಗೆ.
ಹ್ಞೂ
ಇಬ್ಬರು ವ್ಯಕ್ತಿದು ತುಂಬ ಅವ್ರಿಗೆ ತೂಕ ಬಂದ್ಬಿಡ್ತು ಅವ್ರ ಸಬ್ಜೆಕ್ಟ್ಗೆ.
ಹ್ಞೂ ಹ್ಞೂ
ನನ್ನ ಕ್ಯಾರೆಕ್ಟರ್ಗಳಿಗೆ ಸರಿಯಾದ ಇವರೇ ಕಲಾವಿದರೇ ಸಿಗ್ತಾ ಇದ್ದಾರೆ ಅಂತಂದ್ಬಿಟ್ಟು.
ಸಿಕ್ಕಿದ್ರು ಅಂತ. ಹ್ಞೂ
ಆಮೇಲೆ ನೋಡಿದರೆ GVRನ ಇವರೆಲ್ಲೋ ಬಾಂಬೆಲೋ ಎಲ್ಲೋ ಹೋಗಿ ಮೀಟ್ ಮಾಡಿದ್ದಾರೆ ಸರ್. ಅಲ್ಲೂ ಮತ್ತೆ ಅವ್ರು ಹೇಳಿದ್ರಂತೆ, ಯಾಕೋ ನನಗೆ ಆರೋಗ್ಯ ಸರಿ ಕಾಣ್ತಾ ಇಲ್ಲ, ಬಹುಶಃ ಇದು ನನ್ನ ಹಣೆಯಲ್ಲಿ ಬರೆದಿಲ್ಲ ಅನಿಸುತ್ತೆ, ನೀನು ಬೇರೆ ನೋಡ್ಕೊಂಡಿರೋ, ಆ ಭಗವಂತ ನನಗೆ ಕೊಟ್ಟರೆ ನಾನು ಮಾಡ್ತೀನಿ, ಅದು ನಾನು ಮಾಡೋದಲ್ಲ, ಅವನು ಕೊಡಬೇಕು, ಅವನೇನಾರು ಅಂದರೆ ನೀನು ಬೇರೆಯವ್ರು ನೋಡ್ಕೋಬೇಕು ಅಂತ ಹೇಳಿದ್ದಾರೆ.
ಹ್ಞೂ ಬರದೆ. ಹ್ಞೂ ಹ್ಞೂ ಅವನು ಕೊಡಬೇಕು.
ಇಲ್ಲ ಇಲ್ಲ ಏನೂ ಆಗಲ್ಲ, ನೀವು ಮಾಡ್ತೀರಾ ಅಂತ ಹೇಳಿದರೆ ಇನ್ನೇನು ಶುರು ಆಗಬೇಕು ಅನ್ನೋಷ್ಟೊತ್ತಿಗೆ ಸುದ್ದಿ ಅವ್ರಿಗೆ ತಲುಪ್ತು.
ಹ್ಞೂ
ಬಹುಶಃ ಅವ್ರಿಗಿನ್ನ ಮುಂಚೆ ನನಗೂ ತಲುಪ್ತು ಅನಿಸುತ್ತೆ.
ಹ್ಞೂ
ನನಗೆ ಹೇಳೋಕ್ಕೆ ಹೆದರಿಕೆ ಆಯ್ತು ಅಷ್ಟೇ ಅವ್ರಿಗೆ, ಏನೋ ಈ ಥರ ಹೋಗ್ಬಿಟ್ಟು ಸರ್ ಕೆಲವೆಲ್ಲ ಹೋದರು ಅಂತ ಬಂದ್ಬಿಡುತ್ತೆ ಸರ್, ಆಮೇಲೆ ನೋಡಿದ್ರೆ ಇರ್ತಾರೆ ಸರ್ ಅವರನ್ನೇ.
<laughs> ಸಿನಿಮಾದಲ್ಲಿ ತುಂಬ ಆಗತ್ತೆ ಬಿಡಿ ಅದು.
ಅಲ್ಲ ಇವಾಗೆಲ್ಲ ಆ ಥರನೇ ಆಗ್ಬಿಟ್ಟಿದೆ.
ಹೌದು ಹೌದು ಹೌದು.
ನಾವು ನಂಬಕ್ಕೆ ಆಗಲ್ಲ, ಯಾರಾದರೂ ಹೋದರು ಅಂತ ಹೇಳಿದ್ರು ನಾವು ನಮ್ಮ ಅವ್ರ ಆಯುಸ್ ಹೆಚ್ಚಿತ್ತು ಅಂದ್ಕೊತೀವಿ ನಾವು.
ಕನ್ಫರ್ಮ್ ಮಾಡ್ಕೋಬೇಕು ನಾವು.
ಅಲ್ಲ, ಅದಕ್ಕೂ ಮುಂಚೆ ನಾವು ಅಂದ್ಕೊಳ್ಳೋದು ಅವ್ರ ಆಯುಸ್ ಹೆಚ್ಚಿತ್ತು ಅಂದ್ಕೊತೀವಿ.
ಹ್ಞೂ ಹ್ಞೂ
ಸರಿ, ಆಮೇಲೆ ತಿರುಗಿ ಬಂದರು, ಪಿಕಪ್ ಮಾಡಿದರು. ಆವಾಗ ನಾನು ಅಮ್ಮನಾಗಮ್ಮ ಸೀರಿಯಲ್ ಮಾಡ್ತಾಯಿದ್ದೆ.
ಹ್ಞೂ
ಹಿಂದಿನ ತಿಂಗಳು ಏನು ಡೇಟೇ ಇರಲಿಲ್ಲ ಸರ್, ಖಾಲಿ ಬಿದ್ದಿದೆ. ಬೈ ಚಾನ್ಸ್ ನಾನೇ ಅವ್ರಿಗೆ ಕರೆ ಮಾಡಿ ಕೇಳಿಬಿಟ್ಟೆ, ಏನು ನಾನು ಉಪವಾಸ ಹಾಕ್ಬಿಟ್ರಿ ಒಂದು ತಿಂಗಳು ಅಂತ. ಅದಕ್ಕೆ ಸಂಬಂಧಪಟ್ಟವ್ರು ಏನು ಹೇಳಿದ್ರು, ಏನಿಲ್ಲ, ಇನ್ನು 2 ದಿವಸ ಆಯಿತು ಮುಂದಿನ ತಿಂಗಳಿಗೆ, ಮುಂದಿನ ತಿಂಗಳು ತುಂಬ ಇದೆ, ಒಂದು 20 ದಿವಸ ನೀವು ಬೇಗ ಹಾಕ್ತೀಯ, ಏನು ಯೋಚನೆ ಮಾಡಬೇಡ ನೀನು, ಹೌದು ನೀನು ರೆಡಿಯಾಗಿರು, ಎಲ್ಲ ದಿವಸನೂ ನೀನಿದ್ದೀಯಾ ಅಂತ.
ಸೀರಿಯಲ್ನವರು. ಹ್ಞೂ ಹ್ಞೂ ಹ್ಞೂ
ಸರಿ, ನಾನು ಖುಷಿಯಾಗಿ ಹ್ಞೂ ಅಂದ್ಬಿಟ್ಟೆ. ಇಲ್ಲಿ ನೋಡಿದರೆ ಇವರು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಬಟ್ ಮುಂಚೆನೇ ಸ್ವಲ್ಪ ಪ್ರಶಸ್ತಿ ಈ ಪಾತ್ರಕ್ಕೆ ನೀನು ಇದು ಮಾಡಬೇಕು, ಪಡ್ಕೋಬೇಕು ಅನ್ನೋದು ಹಿಂಟು ಕೊಡ್ತಾನೇ ಇದ್ದರು.
ಹ್ಞೂ ಹ್ಞೂ
ಹಾಗಾಗಿ ನಾನು ಹೊರಟೋಗ್ಬಿಟ್ಟೆ. ಆಮೇಲೆ ದಾರೀಲಿ ಹೋಗ್ತಾ ಒಂದು ತಿಂಗಳು ಬರೋಲ್ಲ ಅಂತ ನಾನು ಇನ್ನೊಬ್ಬರಿಗೆ ಕರೆ ಮಾಡಿ ಹೇಳಿದೆ. ಅವರು ಬೈದರು ನನಗೆ, ಏಯ್ ನೀನು ಒಂದು ತಿಂಗಳು ಅಲ್ಲಿ ಹೋಗ್ಬಿಟ್ರೆ ಇವ್ರಿಗೇನು ಮಾಡ್ತೀಯಾ, ಅಮ್ಮ ನಾಗಮ್ಮ ಅವ್ರಿಗೆ ಫೋನ್ ಮಾಡಿ ಹೇಳಿಬಿಡು, ಅವ್ರದ್ದು ಇದು ತಗೋ, ಅವ್ರ ಸಲಹೆಯನ್ನು ತಗೋ ಅಂತ.
ಹ್ಞೂ ಹ್ಞೂ
ಅವ್ರು ಫೋನ್ ಮಾಡಿದರೆ ಅವ್ರು ಹೇಳ್ತಾ ಇದ್ದಾರೆ, ಸಾಧ್ಯನೇ ಇಲ್ಲ, ನೀನು ನಮಗೆ ಬೇಕೇ ಬೇಕು, ನಮಗೆ ಡೇಟ್ ಕೊಟ್ಟಿದ್ಯಾ, ಅದೇ ಹೆಂಗೆ ಇವಾಗ ನೀನು ಇಲ್ಲ ಅಂತೀಯಾ?
ಹ್ಞೂ
ಹಾಂ, ನೀನು you are a good actor but you are not a professionalist ಅಂದರು. ಸುಮಾರು ಜನನ ಕೇಳಿದ್ರು, ಸರ್ ಪ್ರೊಫೆಷನಲಿಸ್ಟ್ ಅಂದರೆ ಏನು ಅಂತ. ಅದು ಯಾರೋ ಯಾರಿಗೂ ಹೇಳಿ ಕಲ್ಸೋಕ್ಕಾಗಲ್ಲ, ನೀನಾಗಿ ನೀನು ಅದು ಆಗಬೇಕಷ್ಟೆ, ತಿಳ್ಕೊಬೇಕು.
ವೃತ್ತಿಪರತೆ.
ಹಾಂ, ನೀನಾಗಿ ನೀನು ತಿಳ್ಕೊಬೇಕು. ನೀನು ಹೋಗ್ತಾ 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 ಪ್ರೊಫೆಷನಲಿಸ್ಟು ಆಗ್ತೀಯ, ಆಗಲೇಬೇಕು, ಆಗದಿದ್ರು ಆಗಕ್ಕೆ ಇದು ಮಾಡ್ತಾರೆ ಅವರು ಅಂತ. ಸರಿ, ಅಲ್ಲಿಗೂ ಎಷ್ಟೋ ಫೋನ್ ಕಾಲ್ ಮಾಡೋರು ಸರ್ ಅವ್ರ ಪಾಪ, ರಾತ್ರಿ ರಾತ್ರಿ ಎಲ್ಲ ಮಾಡೋರು.
ಹ್ಞೂ
ಅಲ್ಲಿ ಇನ್ನೊಬ್ಬರು ಅವರ ಸಹಾಯಕರಿದ್ದರು, ಅವ್ರಿಗೆ ಬಿಟ್ಬಿಟ್ಟಿದ್ರು, ನೋಡಿ ಈ ಒಂದು ಈ ಕೇಸ್ನ ನೀನು ಡೀಲ್ ಮಾಡು ಅಂತ. ಅವ್ನು ಕಳಿಸ್ತೀವಿ ಕಳಿಸ್ತೀವಿ ಅನ್ನೋದು ಕಳಿಸ್ತಾ ಇರಲಿಲ್ಲ. ಆಮೇಲೆ ಅವರು ಕೋಪ ಬಂದು ನಮ್ಮ ಇನ್ನೊಬ್ಬರು ಕಲಾವಿದರು ವೆಂಕಟ್ರಾವ್, ತುಂಬ ಪ್ರತಿಭಾವಂತರು, ಸದ್ಗುಣಿಗಳು, ಸಜ್ಜನರು, ಅವರು ಆ ಪಾತ್ರನ ಮುಂದುವರಿಸ್ಕೊಂಡು ಹೋದರು.
ಹ್ಞೂ ಹ್ಞೂ
ಆಮೇಲೆ ಕರೆದ್ರು ಆಫೀಸ್ಗೆ, ಇಲ್ಲೆಲ್ಲೋ ಈ ಕಿಡ್ಸ್ ಕ್ಯಾಂಪ್ ಎದುರಿಗೆ ಏನೋ MG ರೋಡಲ್ಲಿ, ಅಲ್ಲಿ ಉದಯವಾಣಿ ಇದಿದೆಯಲ್ಲ ಅಲ್ಲಿ ಮಣಿಪಾಲ್ ಬಿಲ್ಡಿಂಗ್ಸಲ್ಲಿ, ಹಾಂ, ಅಲ್ಲಿ ಕರೆದು ನಂದು ಅಮೌಂಟೆಲ್ಲ ಕೊಟ್ಬಿಟ್ಟು thanks for everything, but ನೀ ಮಾಡಿದ್ದು ಸರಿ ಇಲ್ಲ, ತಪ್ಪದು, ಇನ್ನೆಲ್ಲೂ ಮಾಡಬೇಡ ಈ ಥರ, ನಮ್ಮಲ್ಲಂತೂ ಇನ್ನಿನ್ನ ಯಾವತ್ತೂ ಕರೆಯೋದಿಲ್ಲ ಅಂತ ಹೇಳಿದರು.
ಹ್ಞೂ ಹ್ಞೂ ಮಣಿಪಾಲ್ ಸೆಂಟ್ರು. ಹ್ಞೂ.